ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಿದುರನ ಮನೆಯಲ್ಲಿ ಆತಿಥ್ಯವನ್ನು ಸ್ವೀಕರಿಸಿದ ಶ್ರೀಕೃಷ್ಣ ಕೌರವರ ಅತ್ಯದ್ಭುತ ಸ್ವಾಗತದೊಂದಿಗೆ ಧೃತರಾಷ್ಟ್ರನ ಸಭೆಯನ್ನು ಪ್ರವೇಶ ಮಾಡಿದ. ಎಲ್ಲ ರಾಜರು ಕೂಡ ಕೃಷ್ಣ ಏನು ಹೇಳುತ್ತಾನೆ ಬಹಳ ಕಾತರದಿಂದ ಕಾಯ್ತಾ ಇದ್ದರು. ಎಲ್ಲರೂ ಮೌನದಿಂದ ಇದ್ದರು. ಕೃಷ್ಣ ಸಭೆಯನ್ನು ಉದ್ದೇಶಿಸಿ ಮುಖ್ಯವಾಗಿ ಧೃತರಾಷ್ಟ್ರನನ್ನು ಕುರಿತು ನೇರವಾಗಿ ಹೇಳಿದ, ಯುದ್ಧ ಮಾಡುವುದು ಬೇಡ, ಯುದ್ಧದಿಂದ ಅನರ್ಥ ಆಗ್ತದೆ. ಅವರಿಗೆ ಸೇರಬೇಕಾದ ರಾಜ್ಯ ಅಲ್ಲ, ಅವರು ಎಷ್ಟು ಕೇಳುತ್ತಾ ಇದ್ದಾರೆ ಅಷ್ಟು, ಬಹಳ ಕಡಿಮೆ ಕೇಳುತ್ತಾ ಇದ್ದಾರೆ, 5 ಗ್ರಾಮಗಳು ಸಾಕು ಅಂತ ಅಷ್ಟನ್ನು ಕೊಟ್ಟು ಅವರ ಒಟ್ಟಿಗೆ ಜೀವನ ಮಾಡಿ ಚೆನ್ನಾಗಿ ಪ್ರಜಾಪಾಲನೆಯನ್ನು ಮಾಡಿ, ಯಾರ ಭಯ ಕೂಡ ಇರಲಿಕ್ಕೆ ಸಾಧ್ಯ ಇಲ್ಲ. ಪಾಂಡವರು ನಿಮ್ಮ ಒಟ್ಟಿಗೆ ಸೇರಿದ್ರು ಅಂದರೆ ಇಡೀ ಭೂಮಂಡಲವನ್ನು ನೀನು ಆಳಬಹುದು, ಧರ್ಮದಿಂದ ನಡೆ. ಈ ಪರಿಷತ್ತಿನಲ್ಲಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಷತ್ತು ಅಂದರೆ ಎಲ್ಲ ತಿಳಿದವರು ಇದ್ದಾರೆ ಅಂತ, ವಿದ್ವಾಂಸರು ಇದ್ದಾರೆ ಅಂತ ಅರ್ಥ. ಇಂತಹ ಸಭೆಯಲ್ಲಿ ಧರ್ಮಜ್ಞರಾದವರು ಎಲ್ಲರೂ ಇರುವಂತಹ ಸಭೆಯಲ್ಲಿ ಅನುಚಿತವಾದದ್ದು ಯಾವುದು ನಡಿಬಾರದು.
ಒಂದು ವೇಳೆ ಅಧರ್ಮದಿಂದ ಧರ್ಮ ನಾಶವಾದರೆ, ಸುಳ್ಳಿನಿಂದ ಸತ್ಯ ನಾಶವಾದರೆ, ಈ ಪರಿಷತ್ತಿನಲ್ಲಿ ಇರುವ ಎಲ್ಲ ವಿದ್ವಾಂಸರು, ವಿದ್ವಜ್ಜನರು ನಾಶವಾದಂತೆಯೇ ನಾನು ಹೇಳುವುದನ್ನು ಪರಿಪಾಲಿಸಬೇಕು. ಇಷ್ಟೆಲ್ಲ ಹೇಳಿದ್ದೇನೆ. ನಿನ್ನ ಮುಂದೆ ಎರಡೂ ಇದೆ. ಒಂದು, ಪಾಂಡವರು ನಿನ್ನ ಪಾದಸೇವೆಯನ್ನು ಮಾಡಿಕೊಂಡು ಇರುವಂಥದ್ದು, ಇನ್ನೊಂದು ಯುದ್ಧ ಮಾಡುವಂಥದ್ದು. ಇದು ಎರಡೂ ಇದೆ. ಯಾವುದು ಬೇಕು ನೀನು ಆರಿಸಿಕೊ. ಸ್ಥಿತಾಃ ಶುಶ್ರೂಷಿತಂ ಪಾರ್ಥಾಃ, ನಿನ್ನ ಸೇವೆಯನ್ನು ಮಾಡಲಿಕ್ಕೆ ಪಾಂಡವರು ಸಿದ್ಧರಾಗಿದ್ದಾರೆ, ಹಾಗೆಯೇ ಯುದ್ಧವನ್ನು ಮಾಡಲಿಕ್ಕೂ ಕೂಡ ಸಿದ್ಧರಾಗಿದ್ದಾರೆ. ಎರಡರಲ್ಲಿ ನೀನು ಯಾವುದು ಆಯ್ಕೆ ಮಾಡ್ತೀ, ನಿನಗೆ ಬಿಟ್ಟಿದ್ದು. ಸರಿಯಾಗಿ ವಿಚಾರ ಮಾಡು ಅಂತ ಕೃಷ್ಣ ಹೇಳಿದಾಗ ಇಡೀ ಸಭೆ ಮೌನದಿಂದ ಇದೆ, ಯಾರೂ ಮಾತನಾಡ್ತಾ ಇಲ್ಲ. ಕೃಷ್ಣನ ಮಾತಿಗೆ ಯಾರೂ ಉತ್ತರ ಕೊಡ್ತಾ ಇಲ್ಲ. ಆಗ ಪರಶುರಾಮ ದೇವರು ಕೂಡ ಬಂದಿದ್ದರು ಅಲ್ಲಿಗೆ. ವೇದವ್ಯಾಸರು ಬಂದಿದ್ದರು, ಪರಶುರಾಮರು ಬಂದಿದ್ದರು. ಪರಶುರಾಮರು ಎದ್ದುರಂತ, ಸ್ವಲ್ಪ ಬುದ್ಧಿ ಹೇಳೋಣ ಅಂತ. ಯಾರೂ ಮಾತನಾಡ್ತಾ ಇಲ್ಲ, ಸಭೆಯೇ ಮೌನವಾಗಿ ಬಿಟ್ಟಿದೆ. ಆಗ ಪರಶುರಾಮರು ಕೌರವರ ಸಭೆಯಲ್ಲಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದರು. ತಾಂ ಶ್ರುತ್ವ ಶ್ರೇಯ ಆದತ್ಸ್ವ ಯದಿ ಸಾಧ್ವಿತಿ ಮನ್ಯಸೇ. ನಿಶ್ಶಂಕೆಯಿಂದ ನಾನು ಹೇಳುವುದನ್ನು ಕೇಳು, ನಿನಗೆ ಸರಿಯಂತ ಎನಿಸಿದರೆ ಹಾಗೆ ಮಾಡು. ಪರಶುರಾಮರು ದೇವರು ಹೇಳುತ್ತಾರೆ, ನೀನು ಅಂದುಕೊಂಡಂತೆ ಧೃತರಾಷ್ಟ್ರ, ಈ ಕೃಷ್ಣ ಇದ್ದಾನೆ, ಅರ್ಜುನ ಇದ್ದಾನೆ, ಅವರಿಬ್ಬರು ಸಾಮಾನ್ಯರಲ್ಲ. ನೀನು ಯುದ್ಧಕ್ಕೆ ಹೊರಟಿದ್ದು ಯಾರ ವಿರುದ್ಧ? ಅರ್ಜುನರ ವಿರುದ್ಧ. ಅರ್ಜುನನ ಒಟ್ಟಿಗೆ ಕೃಷ್ಣ ಇದ್ದಾನೆ, ಅವರಿಬ್ಬರ ವಿರುದ್ಧ ಹೋರಾಡುವುದು ನಿನಗೆ ಸರಿಯಾ? ಅವರನ್ನು ಯಾರಂತ ತಿಳ್ಕೊಂಡಿದ್ದಿ? ಒಂದು ಕಥೆಯನ್ನು ಹೇಳುತ್ತೇನೆ ಕೇಳು.
ಹಿಂದೆ ಒಬ್ಬ ರಾಜ ಇದ್ದ, ದಂಭೋದ್ಭವ ಅಂತ ಹೆಸರು ಅವನು. ಈ ದಂಭೋದ್ಭವ ಎಂಬ ರಾಜ ಬಹಳ ಅಹಂಕಾರದಿಂದ ವರ್ತಿಸ್ತಾ ಇದ್ದ. ಏನು ಅಹಂಕಾರ ಅಂದರೆ, ನನ್ನಷ್ಟು ಪರಾಕ್ರಮಿ ಯಾರೂ ಇಲ್ಲ ಅಂತ. ಹಗಲಿಗೆ ಎಲ್ಲ ತಿರುಗಾಡೋದು ಅವ ರಾಜ. ಬೇಟೆಯಾಡಲಿಕ್ಕೆ ಹೋಗ್ತಿದ್ದ, ನಾಡಿಗೆ ಹೋಗ್ತಿದ್ದ, ಎಲ್ಲ ಕಡೆಗೂ ಹೋಗ್ತಾ ಇದ್ದ. ರಾತ್ರಿ ಬಂದ ಮೇಲೆ ಎಲ್ಲರಲ್ಲಿಯೂ ಕೂಡ ಕರೆದು ಕೇಳ್ತಾ ಇದ್ದ. 4 ವರ್ಣದವರನ್ನು ಕೂಡ ಕರೀತಾ ಇದ್ದ. ಅವರೆಲ್ಲ ಬಂದಾಗ ಅವರಲ್ಲಿ ಕೇಳುವುದು, ನನಗೆ ಸಮರಾದ ರಾಜ ಯಾರಿದ್ದಾರೆ? ಅಸ್ತಿ ಕಶ್ಚಿತ್ ವಿಶಿಷ್ಟೋವ ಮದ್ವಿದೋವ ಭವೇತ್ ಯುದ್ಧಿ. ಯುದ್ಧದಲ್ಲಿ ನನಗೆ ಸಮರಾದವರು ಅಥವಾ ನನಗಿಂತ ಹೆಚ್ಚಿನವರು ಯಾರಿದ್ದಾರೆ? ನಾನೇ ಬಹಳ ಪರಾಕ್ರಮಿ. ಹೀಗೆ ದರ್ಪದಿಂದ ಕೂಡಿದವನಾಗಿ ಭೂಮಿಯಲ್ಲಿ ಸಂಚಾರ ಮಾಡ್ತಾ ಇದ್ದ. ಅವನ ಹೆಸರೇ ದಂಭೋದ್ಭವ ಅಂತ. ಆ ರಾಜನಿಗೆ ಹೆಸರು ದಂಭೋದ್ಭವ. ಬ್ರಾಹ್ಮಣರು ಅಂತ ರಾಜಸಭೆಯಲ್ಲಿ ಇರ್ತಾ ಇದ್ದರು. ಅವರಿಗೆ ಇವನ ಕಾಟವನ್ನು ತಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ. ಯಾಕೆ ಅಂದರೆ ಪ್ರತಿ ಬಾರಿಯೂ ಕೂಡ ಬ್ರಾಹ್ಮಣರು ಎದುರಲ್ಲೇ ಇರ್ತಾ ಇದ್ರು. ಅವರನ್ನು ಕರೆಯುವುದು, ನನಗೆ ಸಮರಾದವರು, ನನಗಿಂತ ಅಧಿಕರು ಯಾರಿದ್ದಾರೆ ಅಂತ ಅವರಲ್ಲಿ ಕೇಳುವುದು. ಆಗ ಬ್ರಾಹ್ಮಣರು ಹೇಳುತ್ತಾರೆ, ತಡ್ಕೊಳ್ಳಿಕ್ಕೆ ಆಗಲಿಲ್ಲ ಅವರಿಂದ. ಎಷ್ಟು ಅಂತ ಈ ರಾಜ ದಂಭೋದ್ಭವ ರಾಜ ಹೊಗಳಿಕೊಳ್ಳುತ್ತಾನೆ ತನ್ನನ್ನು ತಾನು. ನಿನ್ನನ್ನು ನೀನು ಹೊಗಳಿಕೊಳ್ಳಬೇಡ ಅಂತ ಎಷ್ಟು ಬುದ್ಧಿವಾದ ಹೇಳ್ತಾ ಇದ್ರೂ ಕೇಳ್ತಾ ಇದ್ದಿಲ್ಲ. ಸಂಪತ್ತಿನಿಂದ ಮತ್ತನಾಗಿದ್ದ, ಅಹಂಕಾರ ಕೂಡಿತ್ತು, ದರ್ಪಿತನಾಗಿದ್ದ. ಅವನಿಗೆ ಇವನ ಅಹಂಕಾರವನ್ನು ಮುರಿಬೇಕು ಅಂತ ಬ್ರಾಹ್ಮಣರು ಮನಸ್ಸು ಮಾಡಿದ್ದರು. ಇದ್ದಾರೆ, ನಿನಗಿಂತಲೂ ಅಧಿಕರು ಒಬ್ಬರು ಇದ್ದಾರೆ, ಇಬ್ಬರು ಇದ್ದಾರೆ. ಅವರೇ ಪುರುಷ ಸಿಂಹರು. ಅನೇಕ ಜನನಂ ಸಖ್ಯಂ ಯಯೋಃ ಪುರುಷ ಸಿಂಹಯೋಃ. ಇಬ್ಬರು ಪುರುಷ ಸಿಂಹರಿದ್ದಾರೆ. ಅವರಿಬ್ಬರು ಯಾವಾಗಲೂ ಒಟ್ಟಿಗೆ ಇರುತ್ತಾರೆ. ಜನ್ಮ ಜನ್ಮಾಂತರಗಳ ಸಖ್ಯ ಅವರಲ್ಲಿ ಇದೆ.
ಅವರಿಗೆ ಯುದ್ಧದಲ್ಲಿ ಸಮರಾದವರು ಯಾರಿಲ್ಲ, ಅವರಿಗಿಂತ ಅಧಿಕಾರ ಕೂಡ ಯಾರೂ ಇಲ್ಲ. ನೀನು ಏನು ಹೇಳ್ತಾ ಇದ್ದಿ, ನನಗೆ ಸಮರು ಯಾರಿದ್ದಾರೆ, ನನಗೆ ಅಧಿಕಾರಿ ಯಾರಿದ್ದಾರೆ ಅಂತ. ಇದ್ದಾರೆ, ಆ ಇಬ್ಬರು ಪುರುಷ ಸಿಂಹರು ಇದ್ದಾರೆ. ಇಷ್ಟು ಹೇಳಿದ್ದೆ ತಡ, ಸಿಟ್ಟು ಬಂತು ದಂಭೋದ್ಭವ ರಾಜನಿಗೆ. ಏವ ಮುಕ್ತಃ ಸ ರಾಜಾತು ಪುನಃ ಪಪ್ರಚ್ಛ ತಾನು ದ್ವಿಜಾನ್ ಕ್ವಾತೌ ವೀರೌ ಕ್ವ ಜನ್ಮಾನೌ ಕಿಂ ಕರ್ಮಾಣೌ ಚಕೌ ಚತೌ. ಬ್ರಾಹ್ಮಣರನ್ನು ಕುರಿತು ಅವ ಹೇಳಿದ, ಆ ವೀರರು ಎಲ್ಲಿದ್ದಾರೆ, ಕ್ವ ಜನ್ಮಾನೌ ಎಲ್ಲಿ ಹುಟ್ಟಿದ್ದಾರೆ, ಕಿಂ ಕರ್ಮಾಣೌ ಏನು ಮಾಡ್ತಾ ಇದ್ದಾರೆ, ತೌ ಕೌ ಅವರು ಯಾರು? ಆಗ ಬ್ರಾಹ್ಮಣರು ಹೇಳ್ತಾರೆ, ನರೋ ನಾರಾಯಣಶ್ಚೈವ ತಾಪಸೌ ಇತಿ ನ ಶ್ರುತಂ ಅಜಾತೌ ಮಾನುಷೇ ಲೋಕೆ ತಾಭ್ಯಾಂ ಯುಧ್ಯಸ್ವ ಪಾರ್ಥಿವ. ಇಬ್ಬರು ಪುರುಷ ಸಿಂಹರು ಇದ್ದಾರೆ, ಅವರು ಯಾರು ಅಂದರೆ ನರ ಮತ್ತು ನಾರಾಯಣ ಅಂತ. ಅವರು ಮನುಷ್ಯ ಲೋಕದಲ್ಲಿ ಜನಿಸಿದವರಲ್ಲ. ಅಜಾತವು ಮಾನುಷೇ ಲೋಕೆ ಅವರು ಮತ್ತು ತಾಪಸವು ಬಹಳ ತಪಸ್ವಿಗಳು, ಅದ್ಭುತ ತಪಸ್ಸನ್ನು ಮಾಡುವವರು. ಅವರ ಒಟ್ಟಿಗೆ ಯುದ್ಧಸ್ವ, ಯುದ್ಧವನ್ನು ಮಾಡಬೇಕಾದರೆ ನೀನು ಎಲ್ಲಿರ್ತಾರೆ ಅಂತ ಕೇಳಿದ್ಯಲ್ಲ. ತಪ್ಪಿಯೇತೆ ಗಂಧಮಾದನೆ, ಗಂಧಮಾದನ ಪರ್ವತ ಅಂತ ಇದೆ. ಆ ಗಂಧಮಾದನ ಪರ್ವತದಲ್ಲಿ ತಪ್ಪಿಯೇತೆ ತಪಸ್ಸನ್ನು ಮಾಡ್ತಾ ಇದ್ದಾರೆ. ಎಂತಹ ತಪಸ್ಸು? ತಪೋಘೋರಂ ಅನಿರ್ದೇಶ್ಯಂ, ಘೋರವಾದ ತಪಸ್ಸು, ವರ್ಣಿಸಲು ಅಶಕ್ಯವಾದ ತಪಸ್ಸು, ಅಂತಹ ತಪಸ್ಸನ್ನು ಮಾಡ್ತಾ ಇದ್ದಾರೆ. ಅಂತಹ ನರನಾರಾಯಣರು ಇಬ್ಬರು ಪುರುಷ ಸಿಂಹರು, ಇಬ್ಬರು ತಪಸ್ವಿಗಳು ಗಂಧಮಾದನ ಪರ್ವತದಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ಬೇಕಾದರೆ ಯುದ್ಧ ಮಾಡು.
ಸಹಿಸಲು ಆಗಲಿಲ್ಲ ಆ ಮಾತನ್ನು. ದಂಭೋದ್ಭವ ರಾಜನಿಗೆ ಬಹಳ ಸಿಟ್ಟು ಬಂತು. ನೀವು ಹೇಳಿದಾಗೆ ಅಲ್ಲಿಗೆ ಹೋಗ್ತೇನೆ ಅಂತ ಹೊರಟ. ಗಂಧಮಾದನ ಪರ್ವತಕ್ಕೆ ಹೋಗಿ ಸೇರಿದ. ಅಲ್ಲಿ ನೋಡ್ತಾನೆ, ಇಬ್ಬರು ತಪಸ್ಸು ಮಾಡ್ತಾ ಕೂತಿದ್ದಾರೆ. ತೌ ದೃಷ್ಟ್ವಾ ಕ್ಷುತ್ ಪಿಪಾಸಾಭ್ಯಾಂ ಕೃಶೌ ಧಮನಿ ಸಂತತೌ ಶೀತ ವಾತಾತಪೈಹಿ ಉಗ್ರೈಹಿ ಕರ್ಷಿತೌ ಪುರುಷೋತ್ತಮೌ. ಈ ಬ್ರಾಹ್ಮಣರು ಹೇಳಿದಂತೆ ಇಬ್ಬರು ಇದ್ದರು ತಪಸ್ಸನ್ನು ಮಾಡ್ತಾ. ಅವರು ಹೇಗಿದ್ರು ಅಂದರೆ ಹಸಿವು ಮತ್ತು ನೀರಡಿಕೆಗಳಿಂದ ಕೃಶರಾಗಿ ಬಿಟ್ಟಿದ್ದಾರೆ. ಹಸಿವಾಯಿತು ಅಂತ ತಿನ್ನಲಿಕ್ಕೆ ಹೋಗ್ತಾ ಇದ್ದಿಲ್ಲ, ಬಾಯಾರಿಕೆ ಆಯಿತು ಅಂತ ಕುಡಿಲಿಕ್ಕೆ ಹೋಗ್ತಾ ಇಲ್ಲ, ತಪಸ್ಸನ್ನೇ ಮಾಡ್ತಾ ಇದ್ರು. ಆದ್ದರಿಂದ ಕೃಶರಾಗಿ ಬಿಟ್ಟಿದ್ದಾರೆ. ಧಮನಿ ಸಂತತವು, ದೇಹದಲ್ಲಿ ನರನಾಡಿಗಳು ಎಲ್ಲ ಎದ್ದು ಕಾಣುತ್ತಾ ಇವೆ ಅಂತೆ. ಶೀತ ವಾತಾತಪೈಹಿ, ಜೋರಾದ ಚಳಿ, ಜೋರಾದ ಬಿಸಿಲು, ತಂಪಾದ ಅತೀ ತಂಪಾದ ಗಾಳಿ, ಇದರಿಂದೆಲ್ಲ ಬಳಲಿ ಹೋಗಿದ್ದಾರೆ ಅಂತ. ಅಂಥವರನ್ನು ನೋಡಿದಾಗ ಯುದ್ಧ ಮಾಡಬೇಕು ಅಂತ ಅನಿಸಿಲ್ಲ ಇವನಿಗೆ. ಹೋಗಿ ನಮಸ್ಕಾರ ಮಾಡಿದ. ಅಭಿವಾದ್ಯ ಉಪಸಂಗೃಹ್ಯ ಪರ್ಯಪೃಚ್ಛತ್ ಅನಾಮಯಂ. ಅವರಿಗೆ ನಮಸ್ಕಾರ ಮಾಡಿ ಕುಶಲ ಪ್ರಶ್ನೆಯನ್ನು ಕೇಳಿದ. ಆ ಇಬ್ಬರು ಋಷಿಗಳು, ಅವರಿಗೆಲ್ಲ ಗೊತ್ತಿದೆ ಯುದ್ಧಕ್ಕಾಗಿ ಬಂದಿದ್ದಾನೆ ಅಂತ. ಆದರೂ ಅವನನ್ನು ಕರೆದರು. ಮನೆಗೆ ಬಂದ ಅತಿಥಿಯನ್ನು ಸತ್ಕಾರ ಮಾಡೋದು ಅದು ಸನಾತನವಾದ ಧರ್ಮ. ಆ ಕಾರಣದಿಂದ ಈ ಋಷಿಗಳು ಅವನನ್ನು ಕರೆದರು. ಅವರಿಗೆ ಏನು ಬೇಕು ಅವನಿಗೆ ಆಸನ, ಉದಕ, ಫಲಮೂಲಗಳು ಎಲ್ಲ ಕೊಟ್ಟರು. ತಮರ್ಚಿತ್ವ ಮೂಲ ಫಲೈಹಿ ಆಸನೇನ ಉದಕೇನ ಚ. ಇಷ್ಟೆಲ್ಲ ಮಾಡಿ ನಮ್ಮಿಂದ ಏನಾಗಬೇಕು ಅಂತ ಕೇಳ್ತಾರೆ. ನಮ್ಮಿಂದ ನಿನಗೆ ಏನಾಗಬೇಕಾಗಿದೆ, ಯಾಕಾಗಿ ಬಂದಿದೆ? ದಂಭೋದ್ಭವ ರಾಜ ಅಲ್ಲಿಯೂ ಕೂಡ ಕೊಚ್ಚಿಕೊಂಡ.
ನನ್ನ ಬಾಹುಗಳಿಂದ ಇಡೀ ಭೂಮಂಡಲವನ್ನು ಗೆದ್ದಿದ್ದೇನೆ ನಾನು, ಎಲ್ಲ ಶತ್ರುಗಳನ್ನು ಸಂಹಾರ ಮಾಡಿದ್ದೇನೆ, ಈಗ ನಿಮ್ಮನ್ನು ಕೂಡ ಗೆಲ್ಲಬೇಕು ಅಂತ ಬಂದಿದ್ದೇನೆ. ಯುದ್ಧವನ್ನು ಬಯಸಿ ಗಂಧಮಾದನ ಪರ್ವತಕ್ಕೆ ಬಂದಿದ್ದೇನೆ. ಈ ಆತಿಥ್ಯ ಎಲ್ಲ ಬೇಡ ನನಗೆ, ಯುದ್ಧ ರೂಪವಾದಂತಹ ಆತಿಥ್ಯವನ್ನು ಕೊಡಿ. ಅರ್ಥಾತ್ ಈ ಆತಿಥ್ಯ ಎಲ್ಲ ಬೇಡ, ಯುದ್ಧವನ್ನು ಮಾಡಿ ನನ್ನ ಜೊತೆ. ನರನಾರಾಯಣರು ಹೇಳ್ತಾರೆ, ಇದು ಆಶ್ರಮ. ಅಪೇತ ಕ್ರೋಧಲೋಭೋಯಂ ಆಶ್ರಮೋ ರಾಜಸತ್ತಮ. ಈ ಆಶ್ರಮದಲ್ಲಿ ಕೋಪ ಲೋಭ ಇದು ಯಾವುದೂ ಇಲ್ಲ. ಅದು ಯಾವುದೂ ಇಲ್ಲ ಅಂದಮೇಲೆ ಯುದ್ಧ ಎಲ್ಲಿ ಬಂತು? ಕುತಃ ಶಸ್ತ್ರಂ ಕುತೋ ನೃಜುಹು. ಕ್ರೋಧಕ್ಕೆ ಅವಕಾಶವೇ ಇಲ್ಲ. ನಿನಗೆ ಹಾಗೆ ಯುದ್ಧವೇ ಬೇಕು ಅಂತಾದರೆ ಭೂಮಿಯಲ್ಲಿಯೇ ಬಹಳಷ್ಟು ಕ್ಷತ್ರಿಯರಿದ್ದಾರೆ, ಅವರಲ್ಲಿ ಯುದ್ಧ ಮಾಡು. ಇಷ್ಟು ಹೇಳಿದರೂ ಈ ದಂಭೋದ್ಭವ ಕೇಳ್ತಾ ಇಲ್ಲ. ಶಾಂತಿಯನ್ನ ಹೇಳ್ತಾ ಇದ್ದಾರೆ, ಯುದ್ಧ ಎಲ್ಲ ಬೇಡ, ಇದು ಆಶ್ರಮ, ಯುದ್ಧದ ಬಯಕೆ ಇದ್ದರೆ ಹೋಗು, ಭೂಮಿಯಲ್ಲಿ ಕ್ಷತ್ರಿಯರು ಬಹಳಷ್ಟು ಇದ್ದಾರೆ, ಅವರ ಜೊತೆ ಯುದ್ಧ ಮಾಡು ಅಂತ. ಆದರೆ ಈ ದಂಭೋದ್ಭವ ಯುದ್ಧಕ್ಕೆ ಆಹ್ವಾನ ಮಾಡ್ತಾನೇ ಇದ್ದ, ನನ್ನ ಜೊತೆಯಲ್ಲಿ ಯುದ್ಧ ಮಾಡಿ ಅಂತ. ಆಗ ತಥೋ ನರಸ್ತ್ವಿಷೀಕಾಣಾಂ ಮುಷ್ಟಿಮಾದಾಯ ಭಾರತ. ಅಲ್ಲೇ ಆಶ್ರಮ, ಆ ಆಶ್ರಮದಲ್ಲಿ ಒಂದು ಹಿಡಿ ಜಂಬೂ ಹುಲ್ಲುಗಳು, ಹುಲ್ಲಿನ ಕಡ್ಡಿಗಳು, ಅದನ್ನು ಗಟ್ಟಿಯ ಮುಷ್ಟಿಯಲ್ಲಿ ಹಿಡ್ಕೊಂಡ್ರು ಅಂತ ನರ. ನರ ಎಂಬ ಋಷಿ ಒಂದಷ್ಟು ಹುಲ್ಲು ಕಡ್ಡಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಬಾ ನನ್ನ ಜೊತೆಯಲ್ಲಿ ಯುದ್ಧ ಮಾಡು ಅಂತ ಹೇಳಿದ್ದಾನೆ. ಮಾತ್ರವಲ್ಲ, ನಾನು ಹುಲ್ಲು ಕಡ್ಡಿಯನ್ನು ಇಟ್ಟುಕೊಂಡಿದ್ದೇನೆ, ನೀನು ಎಲ್ಲ ಆಯುಧಗಳನ್ನು ತೆಗೆದುಕೋ, ನಿನ್ನ ಸೈನ್ಯವು ಕೂಡ ನಿನ್ನ ಒಟ್ಟಿಗೆ ಬಂದಿದೆ, ಆ ಸೈನ್ಯವನ್ನೆಲ್ಲ ತೆಗೆದುಕೋ, ಕವಚವನ್ನು ಧರಿಸು, ಅದ್ಭುತವಾದಂತಹ ಕವಚಗಳು ಇದ್ದರೆ ಅದನ್ನು ಕೂಡ ಧರಿಸು.
ನಿನಗೆ ಯುದ್ಧ ಬೇಕು ಬೇಕು ಅಂತ ಬಹಳ ಬಯಕೆ ಅಲ್ಲವೇ, ಆ ಬಯಕೆಯನ್ನೇ ಹೋಗಲಾಡಿಸಿ ಬಿಡ್ತೇನೆ, ಆ ಬಯಕೆಯೇ ಬರಬಾರ್ದು, ಹಾಗೆ ಮಾಡಿಬಿಡ್ತೇನೆ ಅಂತ ನರ ಹೇಳಿದ. ಆಗ ದಂಬೋದ್ಭವ ಹೇಳ್ತಾನೆ, ಆಯಿತು ಯುದ್ಧ ಮಾಡ್ತೇನೆ ಅಂತ ಹೇಳಿದ. ಏತೇನಾಪಿ ತ್ವಯಾ ಯೋತ್ಸ್ಯೇ ಯುದ್ಧಾರ್ಥಿ ಹ್ಯಹಂ ಆಗತಃ. ನಿನಗೆ ಈ ಕಡ್ಡಿಗಳೇ ಆಯುಧ ಅಂತ ಇದ್ದರೆ ಇರಲಿ, ನನ್ನ ಸೈನ್ಯವನ್ನು ಕೂಡಿಕೊಂಡು ನಾನು ಯುದ್ಧ ಮಾಡ್ತೇನೆ ಅಂತ ಹೇಳಿದ. ಆ ತಪಸ್ವಿಗಳ ಮೇಲೆ ಬಾಣಗಳ ಮಳೆಯನ್ನೇ ಸುರಿಸಿದ. ಇತ್ಯುಕ್ತ್ವ ಶರವರ್ಷೇಣ, ಬಾಣದ ಮಳೆ, ಬಾಣಗಳ ಮಳೆ. ಆ ಋಷಿ ನರ ಆ ಎಲ್ಲ ಬಾಣಗಳನ್ನು ಈ ಹುಲ್ಲು ಕಡ್ಡಿಗಳಿಂದಲೇ ಪರಿಹಾರ ಮಾಡಿಬಿಟ್ಟ. ಪರಿಹಾರ ಮಾಡಿ ಮತ್ತೆ ಇನ್ನೊಂದು ಅಸ್ತ್ರ, ಐಶಿಕ ಎಂಬ ಅಸ್ತ್ರ. ತತೋಸ್ಮೈ ಪ್ರಾಸೃದತ್ ಘೋರಂ ಐಶಿಕಂ ಅಪರಾಜಿತಃ. ಅದಕ್ಕೆ ಅಸ್ತ್ರಂ ಅಪ್ರತಿಸಂದೇಯಂ, ಆ ಐಶಿಕ ಎಂಬ ಅಸ್ತ್ರಕ್ಕೆ ಇನ್ನೊಂದು ಪ್ರತಿ ಅಸ್ತ್ರ ಇಲ್ಲ, ಅಂತಹ ಅಸ್ತ್ರವನ್ನು ತೆಗೆದುಕೊಂಡು ಪ್ರಯೋಗಿಸಿದ ಅಂತ. ಆ ಐಶಿಕ ಎಂಬ ಅಸ್ತ್ರ ದಂಬೋದ್ಭವನ ಕಣ್ಣು ಕಿವಿಗಳನ್ನೆಲ್ಲ ಮುಚ್ಚಿ ಹಾಕಿತು, ಗಾಯ ಮಾತ್ರ ಮಾಡಿಲ್ಲ ಅಂತ. ಇಡೀ ಆಕಾಶವೇ ತುಂಬಿ ಹೋಯಿತು. ಎಲ್ಲಿ ನೋಡಿದರೂ ಐಶಿಕ ಅಸ್ತ್ರ, ಅರ್ಥಾತ್ ಹುಲ್ಲು ಕಡ್ಡಿಗಳೇ ಎಲ್ಲ ಕಡೆ. ಇನ್ನು ಈ ಋಷಿ ಒಟ್ಟಿಗೆ ಯುದ್ಧ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳಿ ಕೊನೆಗೆ ತಮ್ ಅಬ್ರವೀನ್ ನರೋ ರಾಜನ್ ಶರಣ್ಯ ಶರಣೈಷಿಣ, ನನಗೆ ಕ್ಷೇಮವನ್ನು ಉಂಟು ಮಾಡು ಅಂತ ಕೈಕಾಲುಗಳ ಮೇಲೆ ಬಿದ್ದ ಅಂತ, ಪಾದಗಳ ಮೇಲೆ ಬಿದ್ದ. ಯಾರು ಶರಣಾಗತರಾಗ್ತಾರೆ ಅವರಿಗೆ ಕ್ಷೇಮವನ್ನೇ ಬಯಸ್ತಾ ಇದ್ದವ ಈ ನರ ಎಂಬ ಋಷಿ ಹೇಳಿದ, ಇನ್ನು ಮೇಲೆ ಎಲ್ಲರಲ್ಲಿ ಕೂಡ ಪ್ರೀತಿಯನ್ನು ತೋರಿಸು, ನೀನೇ ದೊಡ್ಡ ಪರಾಕ್ರಮಿ ಅಂತ ಅಹಂಕಾರ ಪಡಬೇಡ, ಕೊಚ್ಚಿಕೊಳ್ಳಬೇಡ, ಆತ್ಮ ಪ್ರಶಂಸೆ ಮಾಡಿಕೊಳ್ಳಬೇಡ, ಧರ್ಮಾತ್ಮನಾಗಿ ಇರು, ದರ್ಪದಿಂದ ಕೂಡಿದವನಾಗಿ ಯಾರನ್ನು ಕೂಡ ನಿಂದನೆ ಮಾಡಬೇಡ, ನನ್ನಂತೆ ಯಾರೂ ಇಲ್ಲ, ನನ್ನಷ್ಟು ಯಾರೂ ಇಲ್ಲ, ಆ ಅಹಂಕಾರ ದರ್ಪ ಬೇಡ, ನಿನಗೆ ಒಳ್ಳೆಯದಾಗ್ತದೆ.
ಕ್ರೋಧವನ್ನು ಜಯಿಸು, ಒಳ್ಳೆಯ ಪ್ರಜ್ಞೆಯನ್ನು ಹೊಂದುವವನಾಗು, ಅಹಂಕಾರವನ್ನು ಪಡೆಯಬೇಡ, ಮನೋನಿಗ್ರಹವನ್ನು ಹೊಂದು, ಯಾವಾಗಲೂ ಶಾಂತನಾಗಿ, ದಾಂತನಾಗಿ, ಮೃದುವಾಗಿ ಕ್ಷೇಮದಿಂದ ಪ್ರಜೆಗಳನ್ನು ಪರಿಪಾಲಿಸು. ಯಾರ ಬಲ ಅಬಲ, ಗಟ್ಟಿಗರೋ ಅಲ್ಲವೋ ಅಂತ ತಿಳಿಯದೆ ಅವರನ್ನು ನಿಂದಿಸಬೇಡ. ಅನುಜ್ಞಾತಃ ಸ್ವಸ್ತಿ ಗಚ್ಚ ಸುಗೃಹಂ ರಾಜಸತ್ತಮ, ನಿನಗೆ ಸ್ವಸ್ತಿ ಮಂಗಳವಾಗಲಿ, ಹೋಗಿ ಬಾ ಅಂತ ಕಳಿಸಿದ್ರು. ತಥೋ ರಾಜ ತಯೋ ಪಾದೌ ಅಭಿವಾದ್ಯ ಮಹಾತ್ಮನೋ. ಆ ರಾಜನಾದರೂ ನರನಾರಾಯಣರ ಪಾದಕಮಲಗಳಿಗೆ ಶಿರವಾಗಿ ನಮಸ್ಕರಿಸಿ ಆಯಿತು ಹೋಗಿ ಬರ್ತೇನೆ ಅಂತ ಹೇಳಿ ಹೊರಟ ಅಂತ. ಅವನ ಅಹಂಕಾರ ಎಲ್ಲ ಇಳೀತು. ಇಡೀ ಭೂಮಂಡಲದಲ್ಲಿ ಎಲ್ಲ ರಾಜರನ್ನು ಸೋಲಿಸಿದವ ಗಂಧಮಾದನ ಪರ್ವತದಲ್ಲಿ ಕೃಶರಾದ ಅತ್ಯಂತ ಶೀತ ಉಷ್ಣಗಳಿಂದ ಬಳಲಿದ ಶರೀರವುಳ್ಳ ಈ ಋಷಿಗಳಿಂದ ಸೋತು ಹೋಗಿಬಿಟ್ಟ. ಎಂತಹ ಪರಾಕ್ರಮಶಾಲಿಗಳು ಈ ನರನಾರಾಯಣರು. ಪರಶುರಾಮರು ಹೇಳಿದ್ರು, ಅದೇ ನರನಾರಾಯಣರು ಈಗ ಅರ್ಜುನ ಕೃಷ್ಣರಾಗಿ ಬಂದಿದ್ದಾರೆ. ಅದೇ ನರ ಅಂದರೆ ಅರ್ಜುನ, ಅದೇ ನಾರಾಯಣ ಅಂದರೆ ಕೃಷ್ಣ. ಇಂತಹ ನರನಾರಾಯಣರು ಇವರು, ಇವರ ಜೊತೆಯಲ್ಲಿ ಯುದ್ಧಕ್ಕೆ ನಿಮಗೆ ಸಾಧ್ಯ ಇಲ್ಲ. ಪರಶುರಾಮ ದೇವರು ಸಭೆಯಲ್ಲಿ ಧೃತರಾಷ್ಟ್ರನಿಗೆ ಹೇಳ್ತಾ ಇದ್ದಾರೆ, ನರನಾರಾಯಣವು ಯೌತೌ ತಾವೇವ ಅರ್ಜುನ ಕೇಶವೌ ವಿಜಾನೀಹಿ ಮಹಾರಾಜ ಪ್ರವೀರೌ ಪುರುಷೋತ್ತಮೌ. ಮಹಾವೀರರು ಪುರುಷೋತ್ತಮರು ಆದ ಅದೇ ನರನಾರಾಯಣ ಅಂದರೆ ಇದೇ ಅರ್ಜುನ ಕೃಷ್ಣರು. ಆದ್ದರಿಂದ ಪಾಂಡವರ ಜೊತೆಯಲ್ಲಿ ಶಾಂತಿ ಸಂಧಾನವನ್ನು ಮಾಡಿಕೋ.
ನಿನ್ನ ಕುಲ ಇಡೀ ಭೂಮಂಡಲದಲ್ಲಿ ಗೌರವಿಸಲ್ಪಟ್ಟಿದೆ, ಎಲ್ಲರೂ ಗೌರವವನ್ನು ಕೊಡ್ತಾ ಇದ್ದಾರೆ. ನಿನಗೆ ಅದು ಹಾಗೆ ಉಳಿಬೇಕು ಅಂತಾದರೆ ಸಂಧಿಯನ್ನು, ಶಾಂತಿಯನ್ನು ಬಯಸು, ನಿನಗೆ ಮಂಗಳವಾಗಲಿ ಅಂತ ಪರಶುರಾಮರು ಎಚ್ಚರ ಕೊಟ್ಟರು ಎಂಬಲ್ಲಿಗೆ ಇವತ್ತಿನ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.